ಎಲ್ರಿಗೂ ನಮಸ್ಕಾರ ಇವತ್ತು ನಿಮ್ಮೆಲ್ಲೆಲ್ಲ ನಿಮ್ಮೆಲ್ಲರನ್ನು ಕರೆದಿರುವ ಉದ್ದೇಶ ಏನಪ್ಪ ಅಂತಂದರೆ ನಮ್ಮ ಅವರು ಪಕ್ಕ ಶಿವಣ್ಣವರ ಅಭಿಮಾನಿ ಅವ್ರ ಮನೆ ಪಕ್ಕದಲ್ಲೇ ಹಂಡ್ರೆಡ್ ಮೀಟರ್ಸಲ್ಲಿ ಅವರು ಇದೆ ಸೊ ಒಂದು ತಿಂಗಳು ಹಿಂದ್ಗಡೆ ಇವ್ರನ್ನ ಭೇಟಿಯಾದಾಗ ಅವ್ರು ಒಂದು ಹೇಳಿದ್ರು ಒಂದು ಸಾಂಗ್ ಮಾಡಬೇಕು ಶಿವಣ್ಣವ್ರಿಗೋಸ್ಕರ ಅಂತ ನಮ್ಮ ಸ್ಟುಡಿಯೋಗೆ ಬಂದರು ಪ್ರತಿ ವರ್ಷ ದರ್ಶನ್ ಅವ್ರಿಗೆ ವರ್ಷ ವರ್ಷ ಒಂದು ಸಾಂಗ್ ಮಾಡ್ತಿದ್ದೆ ನಾನು ಅವಾಗ ಬಂದಾಗ ಶಿವಣ್ಣ ಶಿವಣ್ಣವ್ರಿಗೆ ಒಂದು ಸಾಂಗ್ ಮಾಡಬೇಕು ಅಂತ ಅಂದರೆ ನೀವು ಮೀಡ್ಯಾದವ್ರೆಲ್ಲ ಆಲ್ಬ ರೆಗ್ಯುಲರಾಗಿ ಕೇಳ್ತಾನೆ ಇದ್ರಿ ನನಗೆ ಯಾವಾಗ ಯಾವ ಮೀಡಿಯಾದಲ್ಲಿ ನಾನು ಇಂಟರ್ವ್ಯೂ ಕುತ್ಕೊಂಡು ಮಾತಾಡಿದಾಗ್ಲೂ ಬರೀ ಅವ್ರಿಗೆ ಮಾಡ್ತೀರಾ ದರ್ಶನವ್ರಿಗೆ ಮಾಡ್ತೀರಾ ಅಂತ ಹೇಳ್ತಿದ್ರು ಈಗ ಶಿವಣ್ಣ ಶಿವನವ್ರದ್ದು ಒಂದು ಆಪರ್ಚುನಿಟಿ ಬಂತು ನಾನು ಏನಂದೆ ಓಪನ್ ಆಗಿದೆ ಅಣ್ಣನಿಗೆ ಅಣ್ಣ ಸಿನಿಮಾ ಶಿವನವ್ರ ಸಿನಿಮಾ ಬಂದಂಗೆ ಲೆಕ್ಕ ನನಗಿದು ಒಂದು ಸಾಂಗ್ ಬಂದಿರೋದು ಲೆಕ್ಕ ಇಲ್ಲ ನನಗೆ ಶಿವನವ್ರ ಸಿನಿಮಾಗೆ ಒಂದು ಆಪರ್ಚುನಿಟಿ ನನಗೆ ಬಂದಂಗೆ ಇದು ಲೆಕ್ಕ ಒಂದು ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವತ್ತಿನ ಕೆಲಸ ಸ್ಟಾರ್ಟ್ ಮಾಡಿಬಿಟ್ಟು ಇವತ್ತು ಸಾಂಗ್ ರಿಲೀಸ್ ಮಾಡಿದ್ದೀವಿ ಆ ಫಸ್ಟು ಟೈಟ್ಲ್ ಹೇಳಿದೆ ಅವ್ರಿಗೆ ಸಾಹುಕಾರ ಅಂತ ಒಂದು ಟೈಟ್ಲ್ ಹೇಳಿದೆ ಒಂದು ಲಿರಿಕ್ ರೈಟರು ಲಿರಿಕ್ಸ್ ಬರೆದು ಕಳೆದ್ರು ಸಾಹುಕಾರ ಸಾಹುಕಾರ ಅಂತ ಸೊ ಬರೆದು ಕಳಿಸಿದಾಗ ಅಣ್ಣನಿಗೆ ಹೇಳಿದೆ ಅಣ್ಣ ಸಾವುಕರ ಅಂತ ಇಡ್ಬೋದಾ ಅಂತ ಕೇಳಿದೆ ಸೂಪರ್ ಆಗೈತೆ ಇಡು ಅಂದರು ಅವತ್ತು ಸ್ಟಾರ್ಟ್ ಮಾಡಿದ್ದು ಇವತ್ತು ಸಾಂಗು ಎಮ್ ಆರ್ ಟಿ ಮ್ಯೂಸಿಕಲ್ ರಿಲೀಸ್ ಆಗಿದೆ ಅಣ್ಣನ ಆಶೀರ್ವಾದದೊಂದಿಗೆ ಇವತ್ತು ಮಾಡಿದ್ದೀವಿ ತುಂಬ ಸಹಕಾರ ಕೊಟ್ಟಿದ್ದಾರೆ ಸಾಂಗು ಕೂಡ ನೀವೆಲ್ಲರೂ ಕೇಳಿದ್ದೀರ ಆಲ್ಮೋಸ್ಟು ಸೊ ಬೆಳಗ್ಗೆ ಕೂಡ ನಿನ್ನೆ ರಾತ್ರಿಯೇ ಶಿವಣ್ಣವರ ಮ ಫ್ಯಾನ್ ಪೇಜ್ ಏನಿದೆ ಆ ಪೇಜ್ಗಳಲ್ಲೂ ಸಾಂಗ್ ಹಾಕಿದ್ದಾರೆ ಶಿವಣ್ಣವರ ಅಭಿಮಾನಿಗಳು ಎಲ್ರಿಗೂ ಇಷ್ಟ ಆಗಿದೆ ಬೆಳಗ್ಗೆ ಶಿವಣ್ಣವರು ಸಾಂಗ್ ಕೇಳಿ ಇವ್ರಿಗೆ ಫೋನ್ ಮಾಡಿದ್ದಾರೆ ಸಪ್ರೇಟ್ ಆಗಿ ಅವ್ರ ಫ್ಯಾನ್ಸ್ ಎಲ್ಲ ಫೋನ್ ಮಾಡ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡಿದ್ರ ಅಂತ ಪ್ರಮೋದಣ್ಣವ್ರು ಹೇಳಿದ್ದಾರೆ ಸೊ ಅದಕ್ಕೋಸ್ಕರ ಥ್ಯಾಂಕ್ ಯು ಸೊ ಮಚ್ ಇದನ್ನ ಸಪೋರ್ಟ್ ಮಾಡಿ ಇನ್ನು ಮಿಕ್ಕಿದ್ದು ಅಣ್ಣ ಮಾತಾಡ್ತಾರೆ ಬೇರೆ ಏನಾರನ್ಸ್ ಇದ್ರೆ ಮಾತಾಡ್ತಾರೆ ಹಣ ಶಿವಣ್ಣ ಅಂತಂದ್ರೆ ತುಂಬಾ ವರ್ಷಗಳಿಂದ ಆಸೆ ಚಿಕ್ಕ ಕುಡಗನಾಗಿಂದ ನೋಡ್ತಾನೆ ಇದ್ದೆ ಅವ್ರನ್ನ ದಿನ ವಾಕಿಂಗ್ ಅಲ್ಲಿ ಕೂಡ ಮಾಡ್ತಾ ಇದ್ರು ಆಗ ಅವ್ರು ಮಾತಾಡೋ ರೀತಿ ಆಗಿರ್ಬೋದು ಇನ್ನೊಂದಾಗಿರ್ಬೋದು ಅವ್ರ ಸರಳತೆ ನೋಡಿ ತುಂಬಾ ಇಷ್ಟ ಆಯ್ತು ನನ್ಗೆ ಅವತ್ತಿಂದನೂ ಅವ್ರ ಆದಿಯಲ್ಲಿ ಅವರು ನಡ್ಕೊಂಡೋಗ ರೀತಿನೇ ನೋಡ್ಕೊಂಡು ಬಂದೆ ಆದ್ದರಿಂದ ಅವರು ತುಂಬಾ ಇಷ್ಟ ಆದ್ರು ಶಿವಣ್ಣ ಅವ್ರು ನನಗೆ ಆದ್ರಿಂದ ಒಂದು ಸಾಂಗ್ ಮಾಡಲೇಬೇಕು ಅನ್ಕೊಂಡು ಮಾಡಿದ್ದು ಸುಮಾರು ದಿನಗಳಿಂದಲೂ ಪ್ಲಾನಿಂಗ್ ನಡೀತಾನೆ ಇತ್ತು ನಾನು ಒಂದು ಆಲ್ಬಮ್ ಸಾಂಗ್ಸ್ ಆಗಲಿ ಈ ಥರ ಆಗಲಿ ಮಾಡಬೇಕು ಅನ್ನೋದು ಪ್ಲಾನಿಂಗ್ ನಡೀತಾನೆ ಇತ್ತು ನಮ್ಮದು ಆಗ ನನಗೆ ಸಿಕ್ಕಿದ್ದು ಸುಪ್ರೀತ್ ಅವರು ಆದರೆ ಇವರು ದರ್ಶನ್ ಸಾಂಗ್ಸ್ ಮಾಡ್ತಾಯಿದ್ರು ಮಾಡ್ತಾರಿಲ್ಲ ಅಂದ್ಕೊಂಡೆ ಆದರೆ ಬಂದು ಕೇಳಿದ ತಕ್ಷಣ ಹಂಗೆ ಒಪ್ಕೊಂಡ್ಬಿಟ್ರು ಅದೇನು ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ ಅದು ಒಂದು ಅದೃಷ್ಟ ಅನ್ನೋದು ನನಗೆ ಇವತ್ತು ಸಿಕ್ತು ಅದು ಶಿವಣ್ಣವರ ಆಶೀರ್ವಾದನೂ ನಮ್ಗೆ ಸಿಕ್ತು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ ಶಿವಣ್ಣವರಾಗಿರ್ಬೋದು ಅವ್ರ ಫ್ಯಾನ್ಸ್ ಆಗಿರ್ಬೋದು ಅವ್ರ ಹತ್ರ ಇರೋರೆಲ್ಲ ನನ್ನ ಸ್ನೇಹಿತರುಗಳೆಲ್ಲರೂ ನನ್ನ ಜೊತೆಗೆ ಬೆಳೆದವ್ರು ಎಲ್ಲಾನು ಇರ್ಬೋದು ನಮ್ಮ ನರೇಂದ್ರ ಆಗಿರ್ಬೋದು ಎಲ್ಲರೂ ಸುಮಾರು ಇದ್ದಾರೆ ಎಲ್ಲನೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ ಮಾಡೋಕ್ಕೋಸ್ಕರ ಒಂದು ತಿಂಗಳು ಒಂದೂವರೆ ತಿಂಗಳು ತುಂಬ ಕಷ್ಟಪಟ್ಟು ಮಾಡಿದ್ದೀರಿ ಈ ಸಾಂಗು ರಾತ್ರಿ ಹಗಲು ಅಂದಿರ ಅದು ಇವತ್ತು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಹೌದೌದು ನೋಡಿದ್ದಾರೆ ನೋಡಿದ್ದಾರೆ ನೆನ್ನೆ ನೈಟ್ ನೋಡಿದ್ದಾರೆ ಶಿವಣ್ಣ ಅವರು ನೋಡಿದ್ದಾರೆ ಸಾಂಗು ಅವ್ರಿಗೆ ಸರ್ಪ್ರೈಸ್ ಆಗ ಅವ್ರ ಒಂದು ಬರ್ತಡೇಕ್ ಒಂದು ತೋರ್ಸ್ಬೇಕು ಅನ್ನೋದು ಒಂದು ಮಾಡ್ಬೇಕು ಅನ್ನೋದು ನಂದಿತ್ತು ಇತ್ತು ನೋಡಿದ್ದಾರೆ ನೋಡ್ಬಿಟ್ಟು ಚೆನ್ನಾಗಿದೆ ಇದು ತುಂಬಾ ಚೆನ್ನಾಗಿ ಮಾಡಿದ್ರೆ ಮುಂಚೆನೆ ಯಾಕೆ ಹೇಳಿಲ್ಲ ಅಂತಂದ್ರು ಅದು ಕ ನಾವು ಒಂದು ಅವ್ರಿಗೆ ಸರ್ಪ್ರೈಸ್ ಆಗಿ ಕೊಡ್ಬೇಕು ಅನ್ಕೊಂಡಿದ್ರೆ ಅದನ್ನ ತೋರಿಸಿದ್ದಾರೆ ನಮ್ಮ ನರೇಂದ್ರ ಅವರು ಅವ್ರ ಜೊತೆಗಿರ ಸ್ನೇಹಿತರುಗಳೆಲ್ಲನೂ ತೋರಿಸಿದ್ದಾರೆ ಈ ಸಾಂಗ್ ನೋಡಿದ್ದಾರೆ ಈಗ ಶಿವಣ್ಣನವ್ರಿಗೆ ಪ್ರೊಡ್ಯೂಸ್ ಮಾಡ್ಬಿಟ್ಟು ಮೂವಿ ಮಾಡ್ತಾರೆ ಅದು ಮುಂದಿನ ದಿನಗಳಲ್ಲಿ ಹೇಳಕ್ಕಾಗಲ್ಲ ಸರ್ ಅದು ಭಗವಂತನ ಆಶೀರ್ವಾದ ಅಷ್ಟೇ ಇನ್ನೇನಿಲ್ಲ ನಂದು ಇಲ್ಲ ಏನಿಲ್ಲ ಎಲ್ಲ ಭಗವಂತನದು ಆ ದಾರಿಯಲ್ಲಿ ನಡ್ಸ್ಕೊಂಡು ಹೋಗ್ತಾನೋ ಆ ದಾರಿಯಲ್ಲಿ ಓದ್ತೀರಿ ಮುಂದೆ ಗೊತ್ತಿಲ್ಲ ಹೇಳಕ್ಕಾಗಲ್ಲ ಯೋಚನೆಗಳು ಯೋಚನೆಗಳು ಇದೆ ಯಾವ ತರ ಇದೆ ಅಂತಂದ್ರೆ ಈಗ ಸದ್ಯಕ್ಕೆ ನನ್ನ ಹತ್ರ ಇರೋದು ಒಂದು ಸಾಂಗ್ಸು ಆಲ್ಬಮ್ ಸಾಂಗ್ಸು ಒಂದು ಇದು ಯಾವ್ದೋ ಒಂದು ಚಿಕ್ಕ ಚಿಕ್ಕದಾಗ ಆಗಿರ್ಬೋದು ಒಂದು ಅವ್ರ ಪ್ಲಾನ್ ಇರೋದೇನಂದ್ರೆ ಆ ತರ ಪ್ಲಾನ್ ಇದೆ ಪ್ಲಾನ್ ಇದೆ ಮಾಡಬೇಕು ಅನ್ನೋದು ತುಂಬಾ ಆಸೆ ಕಂಡಿದೆ ಅದ್ರಲ್ಲಿ ಆಲ್ಬಮ್ ಸಾಂಗ್ ಅಂತ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಬೇಕು ಅನ್ಕೊಂಡಿದೀನಿ ಅದು ನಡೀತಾ ಇದೆ ನೆಕ್ಸ್ಟ್ ತುಂಬಾ ಪ್ಲಾನ್ಸ್ ಇದೆ ಅವರಿಗೆ ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ ನಿಮ್ಗೆ ಯಾಕೆ ಈ ತರ ಆಲ್ಬಮ್ ಸಾಂಗ್ಸ್ ಮಾಡಿಸಬೇಕು ಮಾಡ್ಬೇಕು ಅಂತ ಹೇಳಿಬಿಟ್ಟು ಮಾಡೋದು ಈಗ ನಾನು ತಿಳಿದ ಮಟ್ಟಿಗೆ ಇವಾಗೆಲ್ಲಾನು ಟ್ರೆಂಡ್ ಇರೋದೇ ಅದು ನಾವು ಟ್ರೆಂಡ್ ಇರೋದು ಅದೇ ಜಾಸ್ತಿ ಅದೇ ಓಡ್ತಾ ಇರೋದು ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರಿಗೂ ಒಂದೊಂದು ಅವಕಾಶಗಳು ಕೊಡೋಣ ಹೊಸ್ದಾಗ ಯಾರು ಯಾರ್ಯಾರು ಬರ್ತಾ ಇದ್ದಾರೆ ಎಲ್ಲನೂ ಇವತ್ತು ನೋಡಿರ್ಬೋದು ಜಿ ಕನ್ನಡ ಆಗಿರ್ಬೋದು ಎಲ್ಲನೂ ಇದ್ದಾರೆ ಸುಮಾರು ಜನಗಳೆಲ್ಲ ಕಲಾವಿದರು ಬರ್ತಾರೆ ಅದರಲ್ಲಿ ಅದರಲ್ಲಿ ಆಯ್ಕೆ ಮಾಡಿ ಆಯ್ಕೆ ಮಾಡಿ ಒಬ್ಬೊಬ್ಬರಿಗೂ ಒಂದೊಂದೊಂದೊಂದು ಮಾಡಬೇಕು ಅಂತಿದ್ದೀನಿ ನಿಮ್ಮ ತೋರೆ ಅಂತೇನಿಲ್ಲ ಎಲ್ಲರನ್ನೂ ಬೆಳೆಸೋ ಉದ್ದೇಶವಾಗಿ ಬೆಳೆಸ್ತಾ ಇದ್ದೀನಿ ಇಲ್ಲಿ ಸುಮಾರು ಜನ ಬರ್ತಾರೆ ಎಲ್ಲರೂ ಹೀರೋಗಳಾಗಿರ್ಬೋದು ಸಣ್ಣ ಸಣ್ಣ ಹೀರೋಗಳಾಗಿರ್ಬೋದು ಹೀರೋನ್ಗಳಾಗಿರ್ಬೋದು ದೊಡ್ಡವರು ಚಿಕ್ಕವರು ಎಲ್ಲರೂ ಬರ್ತಾರೆ ಎಲ್ಲಾರು ಬೆಳೆಸೋ ಉದ್ದೇಶವಾಗ ಅವ್ರಕ್ಕೋಸ್ಕರ ಮಾಡ್ತಾ ನನಗೋಸ್ಕರ ಏನೂ ನಾನು ಇಲ್ಲ ಇದು ಸ್ವಲ್ಪ ಕಮ್ಮಿ ಅಂದ್ರೂ ಒಂದೂವರೆ ಮಾಡಿದ್ದೀರಿ ಸರ್ ಇದು ನಾವು ಅಂದರೆ ನಿಮಗೆ ಕಂಪೋಸಿಂಗ್ ಇಂದ ಹಿಡಿದು ಕಂಪೋಸಿಂಗ್ ಆಗಲಿ ನಾವು ಸಿಂಗರ್ಸ್ ಸೆಲೆಕ್ಷನ್ ಆಗಲಿ ಲಿರಿಕ್ ಆಗಲಿ ಆಲ್ಮೋಸ್ಟ್ ಒನ್ ಮಂತಿಂದ ಪ್ಲಾನ್ ಇತ್ತಿದ್ದು ಇವ್ರು ನನಗೆ ಫೋನ್ ಮಾಡಿದಾಗಲೂ ಅಷ್ಟೇ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ಹೇಳ್ತಾ ಇದ್ದೆ ನಿನ್ಗೆ ಏನು ತಲೆ ಕೆಡಿಸ್ಕೊಂಬೇಡ ನೀನು ಮಾಡು ನಿನಗೆ ಫ್ರೀ ಅಂದರೆ ನನಗೆ ತುಂಬ ಫ್ರೀ ಬಿಟ್ರು ಬೇರೆ ಕಂಪೋಸ್ ಆಗಿದ್ರೆ ಬಂದು ಪಕ್ಕದಲ್ಲಿ ಕುತ್ಕೊಂಡು ಹಿಂಗ್ ಬೇಡ ಬೇಡ ಅಂತ ಹೇಳ್ತಾರೆ ಇವರು ನನಗೆ ತುಂಬ ಫ್ರೀಯಾಗಿ ಬಿಟ್ರು ಅದಕ್ಕೋಸ್ಕರ ಸಾಂಗ್ ಇಷ್ಟು ಚೆನ್ನಾಗಿ ಬಂತು ಆದರೆ ನಾನು ಖುಷಿಯಾಗಿದೆ ಇವತ್ತು ಇವರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟು ಮಾಡಿಸಿದ್ದಾರೆ ಖುಷಿಯಾಯ್ತು ಓಕೆ ಈಗ ಸುಪ್ರೀತ್ ಅವರು ಬರೀ ದರ್ಶನ್ಗೆ ಅಂತಲೇ ಮಾಡ್ತಾ ಇದ್ರು ಈಗ ಶಿವಣ್ಣವ್ರು ಮಾಡ್ತೀರ ನಿಮ್ಮ ಫ್ಯಾನ್ಸ್ ದರ್ಶನ್ ಫ್ಯಾನ್ಸ್ ಏನಾದರೂ ಆಗಿ ಏನಾದ್ರು ಮಾಡ್ರೆ ನೀವು ತಡ್ಕೊಳೋ ಅಂತ ಕೆಪಾಸಿಟಿ ನಿಮ್ಗೆ ಇದೆಯಾ ಸರ್ ಚಾನ್ಸೇ ಇಲ್ಲ ದರ್ಶನ್ ಫ್ಯಾನ್ಸ್ ನಾನು ಒಂದೇಳಕ್ಕೆ ಇಷ್ಟಪಡ್ತೀನಿ ಅವರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಅವ್ರ ಮುಂಚೆ ಹೆಂಗೆ ಅಂದರೆ ಅವ್ರು ಹೃದಯ ಹೆಂಗೆ ಅಂತಂದರೆ ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡುವಂಥ ವ್ಯಕ್ತಿ ಇರೋದನ್ನೇ ದರ್ಶನ್ ಫ್ಯಾನ್ಸ್ ಒಬ್ಬರಿಗೆ ಈಗ ನಾನು ದರ್ಶನ್ ಫ್ಯಾನೇ ಈಗ ಶಿವಣ್ಣನ್ ಫ ಸಾಂಗ್ ಬಂದು ಕೇಳಿದ ತಕ್ಷಣ ನಾನು ಮಾಡೋ ಮಾಡಲ್ಲ ಅಂತ ಹೇಳ್ಬೋದಿತ್ತು ಬಟ್ ಆದರೆ ನಾನು ಮಾಡಿದ್ದೀನಿ ಏನಕ್ಕೆ ಅಂತಂದರೆ ನಮಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ಒಂದು ಕುಟುಂಬ ಇದ್ದಂಗೆ ಸೊ ಆದ್ದರಿಂದ ಯಾರೂ ಏನು ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ ಒಂದು ಸಾಂಗ್ ಮಾಡಿದ್ದೀನಿ ಇದು ಮ್ಯೂಸಿಕ್ನ ಎಂಜಾಯ್ ಮಾಡ್ಬೇಕು ನಾವು ಇದು ನಾನು ಎಂಜಾಯ್ ಮಾಡೋಕ್ಕೋಸ್ಕರ ಸಾಂಗ್ ಮಾಡಿರೋದು ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡಬೇಕು ಇದನ್ನು ಸೊ ಅದನ್ನು ನೀವು ಬೇರೆ ರೀತಿಯಾಗಿ ತಿಳ್ಕೊಂಡು ಇದು ಮಾಡೋಕ್ಕೆ ಹೋದರೆ ನಾನು ಒಂದು ಹೇಳ್ತೀನಿ ಇಲ್ಲಿ ಒಂದು ಕುಟುಂಬ ಇದ್ದಂಗೆ ಸರ್ ಈಗ ಆಗಲಿ ದರ್ಶನ ಆಗಲಿ ತುಂಬ ಕ್ಲೋಸ್ ಆಗಿ ಇದ್ದಾರೆ ಮಾತಾಡ್ತಾರೆ ಎಲ್ಲ ಇದೆ ನಾನು ಹೇಳೋದು ಮಾಧ್ಯಮದವ್ರಿಗೆ ನಾನು ಒಂದು ವಿಚಾರ ಏನು ಹೇಳೋಕ್ ಇಷ್ಟಪಡ್ತೀನಿ ಅಂದರೆ ಒಂದು ಗುಡಿಸಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಒಂದು ಗುಡಿಸ್ಬೇಕು ನೀವು ಮಾಧ್ಯಮದವ್ರು ಏನು ಗೊತ್ತಾ ಒಂಚೂರು ಹಿಂಗಾದರೆ ಹಂಗಾದ್ರೆ ಒಂಚೂರು ಹಿಂಗೆ ತೋರಿಸ್ಬಿಡ್ತೀರಾ ಅಲ್ಲಿ ಏನಾಗುತ್ತೆ ಜನಗಳಿಗೆ ಅದೇನಾಗುತ್ತೆ ಫ್ಯಾನ್ಸ್ಗಳಿಗೆ ಅದು ರೊಚ್ಚಿಗೆ ತೋಳ್ತಾರೆ ಆದ್ರಿಂದ ಒಂದು ಗುಡಿಸಕ್ಕೆ ಟ್ರೈ ಮಾಡಿ ನಾನು ಮಾಧ್ಯಮದವ್ರು ಕೇಳ್ಕೊಳ್ಳೋದು ಇಷ್ಟೇ ಮಾಧ್ಯಮದವರು ಎಲ್ಲರೂ ಒಂದು ನಾನು ಮಾಡಿರೋದು ಕನ್ನಡ ಸಾಂಗ್ ತಮಿಳ್ ಮಾಡಿಲ್ಲ ತೆಲುಗು ಮಾಡಿಲ್ಲ ಹಿಂದಿ ಮಾಡಿಲ್ಲ ಇನ್ನೊಂದು ಮಾಡಿಲ್ಲ ನಾನು ಕನ್ನಡದಲ್ಲಿ ಯಾರ್ಯಾರು ಅವಕಾಶ ಸಿಗ್ತೈತಿ ಎಲ್ಲೆಲ್ಲಿ ಯಾವ ಥರ ಸಿಕ್ತೈತೆ ಆ ರೀತಿಯಲ್ಲಿ ಪ್ರತಿಯೊಬ್ಬರದ್ದು ಹೀರೋಗಳದ್ದಾಗಿರ್ಬೋದು ಈರೋಯನ್ದಾಗ್ಲಿ ಮಾಡಲೇಬೇಕು ಅಂತ ಡಿಸೈಡ್ ಆಗಿ ಕೂತಿದ್ದೀನಿ ಮಾಡೇ ಮಾಡ್ತೀನಿ ಕನ್ನಡದಲ್ಲಿ ಮಾತ್ರ ಒಂದು ಯಾವ ಥರ ಅಂತಂದ್ರೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕು ಒಂದು ಆಲ್ಬಮ್ ಸಾಂಗ್ ಆಗಲಿ ಇನ್ನೊಂದಾಗ್ಲಿ ಯಾವುದೇ ಲೋಕಾಲಿಟಿ ಆಗಂತೂ ಮಾಡಲ್ಲ ಆ ಲೋಕಾಲಿಟಿ ನಾನು ಮಾಡಿದ್ರು ಅದ್ರಾಗ ಒಂದು ಅರ್ಥ ಇರ್ಬೇಕು ಒಂದು ಚೆನ್ನಾಗಿರ್ಬೇಕು ಹಂಗಿದ್ರೆ ಮಾತ್ರ ಮಾಡ್ತೀನಿ ಸಣ್ಣ ಪುಟ್ಟಂತು ಮಾಡಲ್ಲ ರಮದವರ as a businessman ಇದು ಈ ಸಿನಿಮಾ ಫೀಲ್ಡ್ ನಮ್ಮ ಅಪ್ಪನ ಕಾಲದಾಗಿಂದನೋ ಇದೆ ನಮ್ಮ ತಂದೆಯವರು ಅವರ ವಿಷ್ಣುವರ್ಧನ್ ಅವರು ಅವರಿಬ್ಬರು ನೋ ಜಾಸ್ತಿ ಕ್ಲೋಸ್ ವಿಜಿ কুমার ಆಗಿರಬಹುದು ನಾಗವಾರ ವಿಜಯ್ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಆಗಿರ್ಬೋದು ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು ಭಾರತೀಯ ಆಗಿರ್ಬೋದು ಆಗಿರಬಹುದು ನಮ್ಗೆ ಇದು ಸಿನಿಮಾ ಫೀಲ್ಡ್ ಇವತ್ತು ಅಷ್ಟೇನಲ್ಲ ಇದು ಹಳೆಯದರಿಂದ ಇದೆ ನಮ್ಮ ತಂದೆ ಅವರ ಅವತ್ತು ಆ ಕಾಲದಾಗಿಂದನೋ ಇದೆ ಆದ್ರಿಂದ ಅದು ಬೈ ಬ್ಲಡ್ ಆಗಿರ್ ಬಂದಿದ್ಯೋ ಏನೋ ಗೊತ್ತಿಲ್ಲ ಅದು ಅದು ತಾನಾಗ್ತಾನೆ ಹೋಗ್ತಾ ಇದೆ ಆಯ್ತು ಸರ್ ನಿಮ್ಮೆಲ್ಲ ಮುಂದಿನ ಒಳ್ಳೆಯದಾಗ್ಲಿ ಆಧರಿಸಿ